ದೇವಸ್ಥಾನಕ್ಕೆ ಹೋಗ್ಬತ್ತಿ. ಗಲಾಟೆ ಮಾಡಿ. ಹೋಳಿಗೆ ಮಧ್ಯಾಹ್ನ ಮಾಡೋಣ. ನಾ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆಗೆ ಹೋಗ್ಬತ್ತಿ. ಬಾಯ್ ಸೂರ್ಯ, ಲೂಟಿ ಮಾಡ, ಮಳಲ್ಲಿ ಹೋಗೋಣ. ಟಾಟಾ. ನಮ್ಮೂರ ದೇವಸ್ಥಾನದಲ್ಲಿ ಇವತ್ತು ಶ್ರಾವಣ ಶುಕ್ರವಾರ ಪ್ರಯುಕ್ತ ಕುಂಕುಮಾರ್ಚನೆ ಇದೆ. ಹೊರಟಿದ್ದೀನಿ. ಮಳೆ ಅಂದರೆ ಮಳೆ, ನಿನ್ನೆ ನೈಟಿಂದನೂ ಮಳೆ ಹೋಯ್ತಾನೇ ಇದೆ. ನೋಡೋಣ ಯಾರ್ಯಾರು ಸಿಗ್ತಾರೆ ಅಂತ. ಊರ ಮನೆಯವರು ಎಲ್ಲರೂ ಒಟ್ಟಿಗೆ ಹೋಗಿ ಕುಂಕುಮಾರ್ಚನೆ ಮಾಡಿ ಬರುತ್ತೆ. ಇದು ನಮ್ಮೂರ ದಾರಿ, ದೇವಸ್ಥಾನಕ್ಕೆ ಹೋಗೋ ದಾರಿ ಮನೆಯಿಂದ. ಇದು ಮಕ್ಕಳಿಟ್ಟಿರೋ ಹೆಸರು ಕಪ್ಪೆ ಹೊಂಡ ಅಂತ. ತುಂಬ ಕಪ್ಪೆಗಳಿರುತ್ತೆ ಇದರಲ್ಲಿ. ಸೊ ಇದು ಕಪ್ಪೆ ಹೊಂಡ. ನೀರು ತುಂಬಿದಾಗ ಕಲ್ಲು ಹೊಡೆಯೋಕ್ಕೆ ಮಕ್ಳುಗಳು ಬಂದು ನಿಲ್ತಾರೆ ಇಲ್ಲಿ. ನಿನ್ನೆಯಿಂದ ಜೋರು ಮಳೆ ಇರೋದ್ರಿಂದ ಫುಲ್ ನೀರು ತುಂಬಿದೆ. ಬನ್ನಿ, ನೂರು ದೇವಸ್ಥಾನ ತೋರಿಸ್ತೀನಿ. ಜನಾರ್ದನ ಲಕ್ಷ್ಮೀನಾರಾಯಣ ದೇವಸ್ಥಾನ, ತುಂಬ ಹಳೆ ದೇವಸ್ಥಾನ. ಊರವ್ರು ಯಾರೂ ಸಿಗ್ತಾ ಇಲ್ಲ. ಮೋಸ್ಟ್ಲಿ ನಾನೇ ಲೇಟ್ ಅನಿಸುತ್ತೆ, ಎಲ್ಲರೂ ಹೋಗಿದ್ದಾರೆ ಅನಿಸ್ತಿದೆ. ನೋಡೋಣ. 11 ಗಂಟೆಗೆ ಅಂತ ಹೇಳಿದರು, ಈಗ 10:45 ಆಗಿದೆ. ಸೊ ಇಲ್ಲಿಂದ ಒಂದು 5 ಮಿನಿಟ್ಸ್ ವಾಕ್ ಅಷ್ಟೇ. ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಸೈಡ್ ತೋಟ, ಒಂದು ಸೈಡ್ ದರೆ, ಮಧ್ಯದಲ್ಲಿ ರೋಡು. ಇಲ್ಲೇ ಸ್ವಲ್ಪ ಮುಂದೆ ಸಣ್ಣ ಜರಿ ಹರಿತಾ ಇದೆ, ತೋರಿಸ್ತೀನಿ. ಇಲ್ಲಿಂದ ಹರಿದು ಹೀಗೆ ಹೋಗ್ತಾ ಇದೆ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ದೇವಸ್ಥಾನ. ನೋಡಿ, ಇಲ್ಲೊಂದು ಪುಟ್ಟ ಕಲ್ಯಾಣಿ ಇದೆ, ಪಕ್ಕದಲ್ಲಿ ಒಂದು ಸಣ್ಣ ಜರಿ ಕೂಡ ಹರಿತಾ ಇದೆ. ಇದು ದೇವಸ್ಥಾನದ ಕಲ್ಯಾಣಿ.
शुक्लाम्बरधरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये।
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶುರು ಮಾಡೋದಾ? ಅರ್ಶಿನ ಹಾಕಿ ಫಸ್ಟು.
ಶ್ರೀ ಲಕ್ಷ್ಮೀ ಸಹಸ್ರನಾಮಾವಳಿ. ಓಂ ನಿತ್ಯಾಗತಾಯೈ ನಮಃ. ಓಂ ಅನಂತನಿತ್ಯಾಯೈ ನಮಃ. ಓಂ ನಂದಿನ್ಯೈ ನಮಃ. ಓಂ ಜನರಂಜಿನ್ಯೈ ನಮಃ. ಓಂ ನಿತ್ಯಪ್ರಕಾಶಿನ್ಯೈ ನಮಃ. ಓಂ ಸ್ವಪ್ರಕಾಶಸ್ವರೂಪಿಣ್ಯೈ ನಮಃ. ಓಂ ಮಹಾಲಕ್ಷ್ಮ್ಯೈ ನಮಃ. ಓಂ ಮಹಾಕಾಲ್ಯೈ ನಮಃ. ಓಂ ಮಹಾಕನ್ಯಾಯೈ ನಮಃ. ಓಂ ಸರಸ್ವತ್ಯೈ ನಮಃ. ಓಂ ಭೋಗವೈಭವಸಂದಾತ್ರೈ ನಮಃ. ಓಂ ಭಕ್ತಾನುಗ್ರಹಕಾರಿಣ್ಯೈ ನಮಃ. ಓಂ ಈಶಾವಾಸ್ಯಾಯೈ ನಮಃ. ಓಂ ಸಾವಿತ್ರ್ಯೈ ನಮಃ. ಓಂ ಸೌಮಂಗಲ್ಯಾದಿದೇವತಾಯೈ ನಮಃ. ಓಂ ಶ್ರೀ ಷೋಡಶಾಕ್ಷರಿ ವಿದ್ಯಾಯೈ ನಮಃ. ಓಂ ಶ್ರೀಯಂತ್ರಪುರವಾಸಿನ್ಯೈ ನಮಃ. ಓಂ ಸರ್ವಮಂಗಲಮಾಂಗಲ್ಯಾಯೈ ನಮಃ. ಓಂ ಸರ್ವಾರ್ಥಸಾಧಿಕಾಯೈ ನಮಃ. ಓಂ ಶರಣ್ಯಾಯೈ ನಮಃ. ಓಂ ತ್ರ್ಯಂಬಕಾಯೈ ನಮಃ. ಓಂ ನಾರಾಯಣ್ಯೈ ನಮಃ. ಶ್ರೀ ಲಕ್ಷ್ಮೀ ಸಹಸ್ರನಾಮಾವಳಿಃ ಸಮಾಪ್ತಂ. ಇತಿ ಶ್ರೀ ಸ್ಕಂದಪುರಾಣೇ ಸನತ್ಕುಮಾರಸಂಹಿತಾಯಾಂ ಲಕ್ಷ್ಮೀಸಹಸ್ರನಾಮಸ್ತೋತ್ರಾಧಾರಿತನಾಮಾವಳಿಃ.
ಇದು ನಮ್ಮೂರಿನ ಸುಂದರವಾದ ದೇವಸ್ಥಾನ. 9 ವರ್ಷದ ಹಿಂದೆ ನಮ್ಮ ಮದುವೆ ಕೂಡ ಇದೇ ದೇವಸ್ಥಾನದಲ್ಲಾಗಿತ್ತು. ಹೇಗನ್ನಿಸ್ತು ನಮ್ಮೂರು, ನಮ್ಮೂರಿನ ದೇವಸ್ಥಾನ ಎಲ್ಲ ನೋಡಿ ಕಮೆಂಟ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ತುಂಬ ಮಳೆ ಹೋಯ್ತಾ ಇದೆ, ಗಾಳಿ ಬೀಸ್ತಿದೆ. ಎಲ್ಲ ಸೇಫ್ ಆಗಿರಿ. ಬಾಯ್.